ವೀರವಿಠ್ಠಲ ದೇವಸ್ಥಾನವಾಗಿದ್ದ ಶಿರಸಿಯ ಸಿಪಿ ಬಜಾರದಲ್ಲಿಯ ಮಸೀದಿ ಹಾಗೂ ಭಟ್ಕಳದ ಚಿನ್ನದ ಪಳ್ಳಿ ಇಂತಹವು ಅಪಮಾನದ ಸಂಕೇತ ಎಂದು ಸಂಸದರಾದ ಅನಂತಕುಮಾರ್ ಹೆಗಡೆಯವರು ಹೇಳಿದರು. ವೀರವಿಠ್ಠಲ ದೇವಸ್ಥಾನವಾಗಿದ್ದ ಶಿರಸಿಯ ಸಿಪಿ ಬಜಾರದಲ್ಲಿ ಮಸೀದಿ ಹಾಗೂ ಭಟ್ಕಳದ ಚಿನ್ನದ ಪಳ್ಳಿ ಇಂತಹವು ಅಪಮಾನದ ಸಂಕೇತಗಳಾಗಿದ್ದು, ದೇಶದಲ್ಲಿರುವ ಇಂತಹ ಅಪಮಾನದ ಸಂಕೇತಗಳು ಅಳಿಸಿ ಹಾಕುವವರೆಗೆ ಈ ಸಂಘರ್ಷ ಮುಂದುವರೆಯಲಿದೆ. ಇದನ್ನು ಬೆದರಿಕೆ ಎಂದು ಬೇಕಿದ್ದರೆ ತಿಳಿದುಕೊಳ್ಳಬಹುದು ಎಂದು ಸಂಸದ ಅನಂತಕುಮಾರ ಹೆಗಡೆ ಹೇಳಿದರು. ಅವರು ಕುಮಟಾದ ಪ್ರವಾಸಿ ಮಂದಿರದಲ್ಲಿ ಪಕ್ಷದ ಕಾರ್ಯಕರ್ತರನ್ನು ಭೇಟಿ ಮಾಡಿ ಮಾತನಾಡುತ್ತಿದ್ದರು. ರಾಮಮಂದಿರ ಉದ್ಘಾಟನೆಯಿಂದ ಹಿಂದೂಗಳು 500 ವರ್ಷಗಳಿಂದ ನಡೆಸಿದ ಸಂಘರ್ಷಕ್ಕೆ ಜಯ ಸಿಕ್ಕಂತಾಗಿದೆ. ಇದರಿಂದ ಸನಾತನವಾದ ಹಿಂದೂ ಧರ್ಮದ ವೈಭವದ ಪರ್ವಕಾಲದಲ್ಲಿ ಈಗ ನಾವಿದ್ದೇವೆ. ರಾಮಮಂದಿರ ನಿರ್ಮಾಣ ದೇವರ ಸಂಕಲ್ಪ. ಹಿಂದೂಗಳ ಸ್ವಾಭಿಮಾನದ ಸಂಕೇತವಾದ ಈ ಮಂದಿರ ನಿರ್ಮಾಣದಿಂದ ಭಾವನಾತ್ಮಕ ಕೆಲಸವೊಂದು ಆದಂತಾಗಿದೆ. ಅಪನಾಮದ ಸಂಕೇತಗಳನ್ನು ಅಳಿಸಿ ಹಾಕಲು ಈಗ ಕಾಲ ಕೂಡಿ ಬಂದಿದೆ ಎಂದು ಸಂಸದ ಅನಂತಕುಮಾರ ಹೆಗಡೆ ನುಡಿದರು. ಕಳೆದ 3 ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ನಾನು ಪ್ರೊಫೆಷನಲ್ ರಾಜಕಾರಣಿಯಲ್ಲ, ಒಗ್ಗದ ಈ ಚುನಾವಣಾ ರಾಜಕಾರಣ ನನಗೆ ಬೇಡ ಎಂದು ಹೇಳುತ್ತಾ ಬಂದಿದ್ದೆ. ಅದಕ್ಕಾಗಿ ರಾಜಕಾರಣದಿಂದ ದೂರ ಸರಿಯುತ್ತಿದ್ದೆ. ಆದರೆ ಈಗ ಕಾರ್ಯಕರ್ತರು ಹಾಕಿರುವ ಒತ್ತಡ ನನ್ನನ್ನು ಯೂಟರ್ನ್ನಲ್ಲಿ ನನ್ನನ್ನು ನಿಲ್ಲುವಂತೆ ಮಾಡಿದೆ. ಈ ಸಲದ ಲೋಕಸಭಾ ಚುನಾವಣೆಗಾಗಿ ಕಾಂಗ್ರೆಸ್ ಸೇರಿದಂತೆ ಉಳಿದ ಪಕ್ಷಗಳು ತಯಾರಿ ನಡೆಸಿಕೊಂಡು ಮುಂದೆ ಸಾಗುತ್ತಿವೆ. ಆದರೆ ನಮ್ಮ ಪಕ್ಷದ ಕಾರ್ಯಕರ್ತರು ಇನ್ನೂ ಯಾವ ತಯಾರಿಯಲ್ಲೂ ಇಲ್ಲ. ಲೋಕಸಭೆ ಚುನಾವಣೆಗಾಗಿ ನಮ್ಮ ಪಕ್ಷ ಯಾರಿಗೆ ಟಿಕೆಟ್ ನೀಡಿದರೆ ನಾವೆಲ್ಲರೂ ಈ ಹಿಂದೆ ನಡೆದ ಚುನಾವಣೆಯನ್ನು ಮೀರಿಸಿ ದಾಖಲೆಯ ಮತಗಳ ಅಂತರದಿಂದ ಗೆಲುವು ಸಾಧಿಸುವ ರೀತಿಯಲ್ಲಿ ಕೆಲಸ ಮಾಡೋಣ ಎಂದು ಅವರು ಹೇಳಿದರು. ದೇಶದಲ್ಲಿ ಅದ್ಭುತವಾದ ಕೆಲಸವಾಗಿದೆ. ಇದರಿಂದ ಜಗತ್ತು ನಾವೇನು ಮಾಡುತ್ತಿದ್ದೇವೆ ಎಂದು ನೋಡುವಂತಾಗಿದೆ ಎಂದು ಅವರು ಹರ್ಷದಿಂದ ಹೇಳುತ್ತಾ ಕಾರ್ಯಕರ್ತರನ್ನು ಚುನಾವಣಾ ಕಾರ್ಯಕ್ಕೆ ಹುರಿದುಂಬಿಸಿದರು.
ಪ್ರಜಾಪ್ರಭುತ್ವ ನಮ್ಮ ದೇಶದಲ್ಲಿ ಇಲ್ಲಿ ವಿರೋಧ ಪಕ್ಷಗಳು ಇದಾವೆ, ನಮ್ಮ ಪಕ್ಷನೂ ಆಡಳಿತ ಪಕ್ಷನೂ ಇದಾವೆ. ಇಲ್ಲಿ ಜನ ಕೊಟ್ಟಿರೋ ತೀರ್ಮಾನ ಹೇಗಾಗಬೇಕು ಅಂತಂದ್ರೆ ಇದೊಂದು ವೈಶ್ವಿಕ ದಾಖಲೆ ಆಗಬೇಕು. ಡೆಮಾಕ್ರೆಟಿಕ್ ವಿಕ್ಟರಿ, ಆಟೋಕ್ರೆಟಿಕ್ ವಿಕ್ಟರಿ ಅಲ್ಲ. ಇದಕ್ಕೆ ಜನ ತೀರ್ಮಾನ ಸಿದ್ಧ ಆಗ್ಬಿಟ್ಟಿದ್ದಾರೆ, ಜನ ಈಗಾಗಲೇ ರೆಡಿ ಆಗ್ಬಿಟ್ಟಿದ್ದಾರೆ. ನಾವೇ ಹಿಂದಿದ್ದೀವಿ. ನೀವು ಕೇಳಿ, ಕಾಂಗ್ರೆಸ್ನವ್ರನ್ನ ಕೇಳಿ ಅಥವಾ ಬೇರೆ ಬೇರೆ ಪಾರ್ಟಿಯವ್ರನ್ನ ಕೇಳಿ, ಅವ್ರು ನಮ್ಗಿಂತಲೂ ಮುಂದೆ ಇದ್ದಾರೆ. ವೋಟ್ ಹಾಕ್ಲಿಕ್ಕೆ ಅವ್ರು ರೆಡಿಯಾಗಿ ಕೂತಿದ್ದಾರೆ, ಮುಹೂರ್ತಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಆದ್ರೆ ನಾವು ಕಾರ್ಯಕರ್ತರು ಸ್ವಲ್ಪ ಮಟ್ಟಿಗೆ ಇನ್ನೊಂದು ಸ್ವಲ್ಪ ವೇಗ ತಗೋಬೇಕು. ಭಗವಂತ ತೀರ್ಮಾನ ಮಾಡಿಟ್ಟಿದ್ದಾನೆ, ಅವನು ಹೇಳ್ಬಿಟ್ಟಿದ್ದಾನೆ ಯುದ್ಧಾಯ ಕೃತ ನಿಶ್ಚಯ ಅಂತ, ನಿಮಿತ್ತ ಮಾತ್ರಂ ಭವಸವ್ಯ ಸಾಚಿನ್ ಅಂತ ಹೇಳ್ಬಿಟ್ಟಿದ್ದಾನೆ ಕೃಷ್ಣ. ನೆಪಕ್ಕೆ ನೀನು ಬಿಲ್ ತಗೊಂಡು ನಿಂತ್ಕೋ ಸಾಕು, ಕೌರವರು ಆಗ್ಲೇ ಸತ್ತೋಗ್ಬಿಟ್ಟಿದ್ದಾರೆ ಅಂತ. ನಿಮಿತ್ತ ಮಾತ್ರಂ ಭವಸವ್ಯ ಸಾಚಿನ್. ಇವತ್ತು ಪರಿಸ್ಥಿತಿ ಹಾಗೇ ಇದೆ. ನಮ್ಮವರು ನಾವು ರೆಡಿ ಆಗ್ಬೇಕು, ನಾವು ರೆಡಿ ಆಗ್ಬೇಕು. ನಾವು ಒಮ್ಮೆ ರೆಡಿ ಆದ್ರೆ ಅರ್ಜುನ ಗಾಂಡೀವ ತಗೊಳ್ಳೋ ತನಕ ಮಹಾಭಾರತ ಶುರುವಾಗಿರಲಿಲ್ಲ. ಯುದ್ಧದ ಮಧ್ಯದಲ್ಲಿಯೂ ಕೂಡ ಅರ್ಜುನ ಗಾಂಡೀವ ತಗೊಳ್ಳೋ ತನಕ ಮಹಾಭಾರತ ಶುರುವಾಗಿರಲಿಲ್ಲ. ಹಾಗೇನೆ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ನಾವು.
ಇದಕ್ಕೂ ಮೊದಲು ಮಾತನಾಡಿದ ಶಾಸಕ ದಿನಕರ ಶೆಟ್ಟಿಯವರು, ಅನಂತಕುಮಾರ ಹೆಗಡೆ ಅವರು ನಮ್ಮೊಂದಿಗೆ ಇದ್ದರೆ ನಮ್ಮೆಲ್ಲರಿಗೂ ಒಂದು ರೀತಿಯ ಧೈರ್ಯ. ಭಾರತಕ್ಕೆ ನರೇಂದ್ರ ಮೋದಿ ಎಷ್ಟು ಅವಶ್ಯವಿದೆಯೋ ಅದೇ ರೀತಿ ಕೆನರಾ ಲೋಕಸಭಾ ಕ್ಷೇತ್ರಕ್ಕೆ ಅನಂತಕುಮಾರ ಹೆಗಡೆ ಅಷ್ಟೇ ಅವಶ್ಯಕ. ಅನಂತಕುಮಾರ ಹೆಗಡೆ ನಮ್ಮೊಂದಿಗಿದ್ದಾರೆ ಅಂದರೆ ನಮಗೆ ಅದೆಷ್ಟೋ ಧೈರ್ಯ. ಹಾಗಾಗಿ ಈ ಸಲದ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಯಾಗಿ ಅವರೇ ಸ್ಪರ್ಧಿಸಬೇಕು. ಅವರು ಕೇಂದ್ರದಿಂದ ಮಂಜೂರಿ ಮಾಡಿಸಿಕೊಂಡು ಬಂದ ಅನೇಕ ಯೋಜನೆಗಳು ಅನೇಕ ಕಾರಣಗಳಿಂದ ಅನುಷ್ಠಾನಗೊಂಡಿಲ್ಲ. ಇದು ಅನುಷ್ಠಾನಕ್ಕೆ ಬರಬೇಕೆಂದರೆ ಅದು ಅನಂತಕುಮಾರ ಹೆಗಡೆ ಅವರಿಂದ ಮಾತ್ರ ಸಾಧ್ಯ. ಹಾಗಾಗಿ ಅವರು ಸಂಸದರಾಗಲೇಬೇಕು ಎಂದರು. ಜಿಲ್ಲಾ ಬಿಜೆಪಿಯ ಮಾಜಿ ಅಧ್ಯಕ್ಷ ಕೆಜಿ ನಾಯ್ಕ್ ಮಾತನಾಡುತ್ತಾ, ಅನಂತಕುಮಾರ ಹೆಗಡೆ ಸಂಸದರಾಗಿ ಕೇಂದ್ರದಿಂದ ನಮ್ಮ ಕ್ಷೇತ್ರಕ್ಕೆ ಸಾಕಷ್ಟು ಅನುದಾನ ತಂದಿದ್ದಾರೆ. ಅನೇಕ ದೊಡ್ಡ ದೊಡ್ಡ ಯೋಜನೆಗಳನ್ನು ಮಂಜೂರು ಮಾಡಿಸಿದ್ದರು. ಆದರೆ ಸ್ಥಳೀಯ ಕೆಲವು ಕಾರಣಗಳಿಂದ ಈ ಯೋಜನೆ ಕೆಲಸಕ್ಕೆ ತಡೆ ಬಿದ್ದಿದೆ. ಹಾಗಾಗಿ ಅನಂತಕುಮಾರ ಹೆಗಡೆ ಏನೂ ಕೆಲಸ ಮಾಡಿಲ್ಲ ಎಂಬುದು ಸತ್ಯಕ್ಕೆ ದೂರವಾದ ಮಾತು ಎಂದರು. ಜಿಲ್ಲಾ ಬಿಜೆಪಿ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್ ಮಾತನಾಡಿದರು. ಸಭೆಯಲ್ಲಿ ಪಕ್ಷದ ಶಿವಮೊಗ್ಗ ಪ್ರಭಾರ ಎನ್ಎಸ್ ಹೆಗಡೆ, ಕುಮಟಾ ಮಂಡಲ ಅಧ್ಯಕ್ಷ ಹೇಮಂತ್ ಗಾಂವ್ಕರ್ ಹಾಗೂ ಜಿಲ್ಲಾ ಬಿಜೆಪಿ ಪದಾಧಿಕಾರಿಗಳು, ತಾಲೂಕು ಘಟಕದ ಪದಾಧಿಕಾರಿಗಳು ಹಾಗೂ ವಿವಿಧ ಮೋರ್ಚಾ ಪದಾಧ್ಯಕ್ಷರು ಉಪಸ್ಥಿತರಿದ್ದರು. ಸಭೆಯ ನಂತರ ಸಂಸದರು, ಶಾಸಕ ದಿನಕರ ಶೆಟ್ಟಿ ಬಿಜೆಪಿ ಪ್ರಮುಖರೊಂದಿಗೆ ಪಟ್ಟಣದ ಪ್ರಮುಖರ ಮನೆಗೆ ತೆರಳಿ ರಾಮಮಂದಿರ ಉದ್ಘಾಟನೆಗೆ ಆಮಂತ್ರಣದೊಂದಿಗೆ ಅಕ್ಷತೆ ನೀಡಿ ಕಾರ್ಯಕ್ರಮಕ್ಕೆ ಆಗಮಿಸುವಂತೆ ಆಮಂತ್ರಿಸಿದರು. ಶ್ರೀಮಂಜುನಾಥ ನ್ಯೂಸ್, ಕುಮಟಾ.